ಅತುಳ ವಿಕ್ರಮಿ, ಬಲು ಪರಾಕ್ರಮಿ ಸ್ವಾಮಿ ನಾಗಭೂಷಣ ಹೆಸರನ್ನ ಕೇಳಿದರೆ ಪ್ರಜೆಗಳು ಒಮ್ಮೆ ಗಡಗಡನೆ ನಡುಗುತ್ತಾರೆ.
ಓ
ಹಾಗೆ ಸ್ವಾಮಿ, ಮಂತ್ರಿಗಳು ಅಂದ್ರೆ ಹೀಗಿರ್ಬೇಕು.
ಅಲ್ವಾ?
ಯಾರ್ಯಾರೋ ಮಂತ್ರಿಗಳಿರ್ತಾರೆ, ಅವರನ್ನು ಹೆಸರು ಕೇಳಿದ್ರೆ ಅವನು ಬಂದ, ಇವನು ಬಂದ, ಲೆಕ್ಕವೇ ಇಲ್ಲ.
ಹೌದು.
ಆದರೆ ಭೂಷಣ ಬಂದಾವಾಗ ಆ ನಾಗಭೂಷಣ ಪ್ರಜೆಗಳೆಲ್ಲರೂ ಎದ್ದು ನಿಂತು ಜಯಕಾರ.
ಭೂಷಣ, ನಾಗಭೂಷಣ,
ನನ್ನನ್ನು ನೋಡಿದ್ರೆ ಹಾಗುಂಟು ಸ್ವಾಮಿ ಇಲ್ಲಿ. ಆದ್ರೆ ಇಲ್ಲಿನ ಮಹಾರಾಜ ಅಂತ ತಿಳ್ಕೊಂಡ್ರೆ ನೀವು?
ನಾನು ಸ್ವಲ್ಪ
ಇನ್ನು ನಾನು ಮಹಾರಾಜ ಆಗಲಿಲ್ಲ.
ಅಲ್ವಾ?
ಇದುವರೆಗೂ ನಾನು ಮುಖ್ಯಮಂತ್ರಿಯ ಸ್ಥಾನದಲ್ಲೇ ಇದ್ದೇನೆ.
ಮಂತ್ರಿ?
ಹೌದು.
ನೀವಿನ್ನು ಮಂತ್ರಿ?
ಮತ್ತೆ ನಿಮ್ಮದೇನಾದ್ರು ಕೆಲಸ ಆಗ್ಬೇಕಾ?
ಅಲ್ಲ, ನಿಮ್ಮ ಯೋಗ್ಯತೆ, ಅಂತಸ್ತು, ಐಶ್ವರ್ಯ, ಈ ಯೋಗವನ್ನೆಲ್ಲ ಕಂಡಾಗ ನಾವು ನೀವೇ ಒಂದು ಅಧಿಕಾರಿ ಅಂತ ಮಾಡ್ಕೊಳ್ಳೋದು.
ಅಧಿಕಾರಿ ಅಂತ ತಿಳ್ಕೊಂಡ್ರ?
ಹೌದಾ?
ಅಲ್ಲ, ಆಗ್ಬಾರ್ದು ಅಂತ ಏನಿಲ್ವಲ್ಲ, ಮುಂದೊಂದು ದಿನ ಹೌದಪ್ಪ, ಅವಕಾಶಗಳು ಉಂಟು ಸ್ವಾಮಿ.
ಇಲ್ಲಪ್ಪ, ನಿರೀಕ್ಷೆ ನಿರೀಕ್ಷೆ.
ಇಲ್ಲಿ ನಮ್ಮ ಮಹಾಮಂತ್ರಿಯಾದೆ ಹೇಗಾದೆ?
ಹೇಗೆ?
ಒಂದೊಂದು ದಿನ ನಮ್ಮ ತಂದೆಯವರು ಹಾಗೂ ಮಹಾರಾಜರು ಕಾಡು ಪ್ರದೇಶದಲ್ಲಿ ದುರ್ಗಾದೇವಿಯ ದೇಗುಲಕ್ಕೆ ಹೋದಂತ ಸಂದರ್ಭ, ಅಲ್ಲಿ ಏನಾಯಿತು? ಯಾರೋ ಬಿಟ್ಟಂತ ಬಾಣ ನನ್ನ ಮಹಾರಾಜರಿಗೆ ತಾಕುವಂತ ಸಂದರ್ಭ, ನನ್ನ ತಂದೆಯವರು ಅದನ್ನ ಹೋಗಿ ತಡೆದು ತಾನೇ ಪ್ರಾಣವನ್ನು ತೆತ್ತಾರಂತೆ.
ಹೌದಾ?
ಆ ಸಂದರ್ಭ ಮಹಾರಾಜ ಹೇಳಿದಂತ ಮಾತು, ನಿನ್ನ ಮಕ್ಕಳನ್ನ ನನ್ನ ಮಕ್ಕಳ ಉಪಾಧಿಯಲ್ಲಿ ನೋಡಿಕೊಳ್ಳುತ್ತೇನೆ ಎನ್ನುವುದಾಗಿ.
ಓ
ಅಂದಿನಿಂದ ನಾನು ಎಲ್ಲಿನ ಮಹಾಮಂತ್ರಿಯಾದೆ.
ಓ
ನನ್ನ ತಂಗಿಯನ್ನು ಕೂಡ ಆತನ ಮಗನಾಗಿರುವಂತಹ ನಿರಂಜನನಿಗೆ ಕೊಟ್ಟು ಮದುವೆ ಮಾಡಿದೆ.
ಹೌದಾ?
ಅಂದಿನಿಂದ ನಾನು ಇಲ್ಲಿಯ ಭಾವ.
ಭಾವ.
ಸ್ವಾಮಿ,
ಓ ಭಾವ, ಓ ಭಾವ,
ಬರೀ ಭಾವನೆಂಟಾದ್ರೆ ಸಾಕಾಗ್ತದ?
ಈಗ ಅಭಾವ.
ಅಭಾವ ನಮಗೇನು ಬೇಕು? ನಮ್ಮ ಗುರಿ ಏನು? ಅದು ಮುಖ್ಯ. ಹೇಗಾದ್ರೂ ಮಾಡಿ ನಾನು.
ತತ್ರ ವಯಸ್ಸಾಗುತ್ತ ವಂಚಿಸಿ ಬಾವನ ಹೊಸಗೊಳ್ಳುವ
ವಂಚಿಸಿ
ಬಾವನ ತಂತ್ರವ ಎಸಗೂತ
ವಂಚಿಸಿ ಭಾವನ ವಂಚಿಸಿ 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 ತಂತ್ರವ ಎಸಗುತ್ತ
ತಂತ್ರವ ಎಸಗುತ್ತ ಕುತಂತ್ರವ ಎಸಗುತ್ತ ಕುತಂತ್ರವ ಎಸಗುತ್ತ ತಂತ್ರವ ಎಸಗುತ್ತ ವಂಚಿಸಿ ಬಾವನ ಹೊಸಗೊಳ್ಳುವಳು
ಪರಿಯ ವಶಗೊಳ್ಳುವ ಪದವಿಯನು
ಮತ್ತರವೇ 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 ಅರಿವೆ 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 ಅರಿವೆ
ಎಂತಾದರೂ ಬಿಡು
ನರೆಯಲು ಪೀಠ
ಎಂತಾದರೂ ಬಿಡು
ಬಿಡು ಬಿಡು ಬಿಡು ಬಿಡು ಬಿಡು ಬಿಡು ಬಿಡು ಬಿಡು ಬಿಡು ಬಿಡು ಬಿಡು ಬಿಡು ಬಿಡು.
ಎಂತಾದರೂ ಬಿಡು
ಎಂತಾದರೂ ಬಿಡು ಪೀಠವ ಮೆರೆಯದೆ ಬಯಕೆಯ ಎಸಗಿತ
ಬಹುದಿನದಿ
ಬಯಕೆಯ ಎಸಗಿದ
ಬಹುದಿನದಿ.
ಅರಿತೋನಿ ಅರಿತದ ಅರಿತೋನಿ ಅರಿತೋನಿ ಅರಿತದ ಅರಿತೋನಿ ಅರಿತೋನಿ ಅರಿತೋನಿ
ವಂಚಿಸಿ ತಂತ್ರವ ಎಸಗುತ್ತ ಭಾವನ ತಂತ್ರವ ಎಸಗುತ್ತ ವಂಚಿಸಿ ಭಾವನ ವಂಚಿಸಿ ಭಾವನ
ಪಾವನ ಪಾವನ
ಮದ್ದರವೇ ಮದ್ದರವೇ ಮದ್ದರವೇ.
ಅರವೆ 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 ಮತ್ತರವೆ ವಂಚಿಸಿ ಭಾವನ ತಂತ್ರವಾದ್ಯ ಸಗುತ್ತ ವಶಗೊಳ್ಳುವ ಈ ಪದವಿಯನು, ವಶಗೊಳ್ಳುವ ಈ ಪದವಿಯನು, ಈ ಪದವಿಯನು, ಈ ಪದವಿಯನು. ಆ ಆ ಆ ಆ
ಸ್ವಾಮಿ, ನೀವು ಕುಣಿಸ್ತೀರಿ, ಕುಣಿಲಿಕ್ಕೆ ನಮಗೆ ಕಷ್ಟ ಆಗ್ತದೆ ಸ್ವಾಮಿ. ಹೇಗಾದ್ರೂ ಮಾಡಿ.
ಅಲ್ಲ, ಇವತ್ತು ಒಂದೇ ದಿವಸ ತಗೊಳ್ಳುದು.
ನಿಮಗೆ ಒಂದೇ ದಿವಸ ಅಂತ ತಿಳ್ಕೊಳ್ತೇನೆ. ಪ್ರತಿದಿನ ನಾವು 2-3 ತಿಂಗಳಿಂದ ಇದೇ ಕೆಲಸ ನಮಗೆ. ನಮ್ಮ ಕೆಲಸ ಇದೆ, ಬೇರೆ ಕೆಲಸ ಯಾವುದೂ ಇಲ್ಲ.
ನಾವು ದಿವಸಕ್ಕೆ ಹೋಗ್ಬೇಕಲ್ಲ.
ನೀವು ದಿವಸ ಹೋಗ್ತೀರಿ, ನಿಮ್ಮ ವೃತ್ತಿಯೇ ಅದು, ನಮ್ಮದಲ್ಲ. ಒಮ್ಮೊಮ್ಮೆ ಇಲ್ಲಿ ಅವಕಾಶ ಸಿಕ್ಕುವುದು, ಹೋಗುವುದು, ಅಲ್ಲಿ ಈ ರೀತಿ ಆಗುವುದು ಪರಿಸ್ಥಿತಿ. ಅದೇ ವಿಷಯ ಏನು? ಈಗ ನಮಗೆ ಪಟ್ಟ ಬೇಕು.
ಗೊತ್ತಾಯ್ತಾ ನಿಮಗೆ?
ಹೌದು ಹೌದು, ಮಂತ್ರಿ ಆದವ.
ಓಯ್ ಓಯ್, ನಿಮ್ಗೊಂದು ವಿಚಾರ ಹೇಳ್ತೀನಿ, ಯಾವುದಾದ್ರೂ ಅಡ್ಡಿಲ್ಲ, ಪಟ್ಟದ ಹೊಣೆ ಅಂತ ಬೇಡ, ಅದರಷ್ಟೇ ತಲೆನೋವು ಬೇರೆ ಯಾವುದೂ ಇಲ್ಲ.
ಓಯ್, ಏನು? ಯಾಕೆ ತಲೆನೋವು ಈ ಪಟ್ಟಕ್ಕೋಸ್ಕರ, ಪೀಠಕ್ಕೋಸ್ಕರ ನಮ್ಮ ಮೇಲ್ಗಡೆಯವರು ಕೆಳಗಡೆಯವರು ಎಲ್ಲಿ ನಮ್ಗೆ ಪೀಠ ಸಿಗ್ತದೆ, ಎಲ್ಲಿ ನಮಗೆ ದೊಡ್ಡ ಜನ ಆಗ್ಬೇಕು ಅಂತ ಎಷ್ಟೊಂದು ವ್ಯಯ ಮಾಡ್ತಾರೆ ಸ್ವಾಮಿ, ಗೊತ್ತುಂಟು ನಿಮಗೆ?
ಹಾಂ ಹ್ಮ್ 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 ಅದು ಅಲ್ಲ, ಅಲ್ಲಿ ಕೂತ್ರೆ ಹ್ಮ್ ಹ್ಮ್
ಅಲ್ಲಿ ಕಂಡು ಕಂಡಲ್ಲಿ ಕೊಡುದು. ಇಗೋ ನನಗೊಂದನ್ನು ಒತ್ತು, ನಾನು ಪೀಠಕ್ಕೆ ಹೋಗ್ತೇನೆ, ನಿನ್ನನ್ನು ಉದ್ಧಾರ ಮಾಡ್ತೇನೆ.
ಹ್ಮ್
ನೀವು ಉದ್ಧಾರ ಆಗುವುದೇನಿಲ್ಲ, ನೀವು ಒತ್ತದವರು ಒತ್ತದಲ್ಲೇ ಇರ್ಬೇಕು.
ಹ್ಮ್ ಇದ್ದಲ್ಲೇ ಹ್ಮ್.
ಹೌದು, ಆ ಒತ್ತಿಸ್ಕೊಂಡವನು ಏನ್ ಮಾಡ್ತಾನೆ?
ಹ್ಮ್.
ಒಂದು ಪೀಠ ಅಲ್ಲ, ಮತ್ತೊಂದು ಪೀಠ, 10 ಪೀಠಕ್ಕೆ ಹೋಗ್ತಾನೆ ಆತ.
ಹ್ಮ್.
ಅವನನ್ನು ನೋಡಿದ್ರೆ ದಿನ ದಿನ ಬದಲಾವಣೆಗಳಿರ್ತದೆ ಅಂತ.
ಹ್ಮ್. ಹೌದಾ?
ಹಾಗೆ ಇಲ್ಲಿ ನಾವು ಪೀಠವನ್ನು ಏರಬೇಕು, ಪಟ್ಟ ಅರಸನಾಗಬೇಕು ಎನ್ನುವ ಆಸೆಯನ್ನು ಹೊತ್ತಿದ್ದೇನೆ.
ಹ್ಮ್. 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 ಹ್ಮ್.
ಅದಕ್ಕಾಗಿ ಹೇಗಾದರೂ ತಂತ್ರವನ್ನು ಮಾಡಬೇಕು. ಆ ತಂತ್ರದಿಂದ
ಓಯ್, ಪ್ರಜೆಯಾದವನಿಗೆ ದಂಡನಾಯಕ ಆಗಬೇಕು ಅನ್ನೋ ಆಸೆ, ದಂಡನಾಯಕನಿಗೆ ಸೇನಾಧಿಪತಿ ಆಗಬೇಕನ್ನೋದು ಆಸೆ, ಸೇನಾಧಿಪತಿಗೆ ಮಂತ್ರಿ ಆಗಬೇಕು ಅನ್ನೋದು ಆಸೆ, ಮಂತ್ರಿಗೆ ಮಹಾಮಂತ್ರಿ ಆಗಬೇಕು ಅಂತ ಆಸೆ, ಮಹಾಮಂತ್ರಿಗೆ ಅರಸನಾಗಬೇಕು ಅಂತ ಆಸೆ.
ಹೌದಪ್ಪ. ಹೌದು. ಹೌದಪ್ಪ.
ಇದು ಆಸೆ.
ನಾವು ಎಲ್ಲಿಂದ ಕೆಳಗಡೆಯಿಂದ ಬಂದವರಲ್ಲ, ನೇರವಾಗಿ ಮಹಾಮಂತ್ರಿ ಆದವ.
ಹ್ಮ್. ಹ್ಮ್. ಹ್ಮ್.
ಒಮ್ಮೆ ಆಯ್ಕೆ ನಮ್ದು.
ಹ್ಮ್.
ಅಲ್ಲಿ ಕೆಳಗಡೆ ಅವರೆಲ್ಲ ಅಲ್ಲೇ ಇರಲಿ, ಅವರ ಆಯ್ಕೆ ನಮಗೆ ಬೇಕಾಗಿಲ್ಲ.
ಹಾ. ಹ್ಮ್.
ಒಮ್ಮೆಲೆ ಆಯ್ಕೆ ಆದವರು ನಾವು. ಈಗ ನಮ್ಗೆ ಬಂದದ್ದು ಒಂದೇ, ಇಲ್ಲಿ ನಾವು ಪೀಠವನ್ನು ನಾನು ಹೇಗಾದ್ರೂ ಮಾಡಿ ಅಲಂಕರಿಸಬೇಕು ಮಹಾರಾಜನಾಗಿ.
ಆ. ತಂತ್ರವ ಎಸಗುವೆ.
ಆಗಲಿಲ್ವ ನಿಮ್ದು?
ಹ್ಮ್.
ಅದ್ಯಾವುದು?
ಹ್ಮ್.
ಯಾರು ಬರ್ತಾ ಇದ್ದಾರೆ?